ಎಲ್ಲರಿಗೂ ನಮಸ್ಕಾರ. ನಾನೆಲ್ರಿಗೂ ನಮಸ್ಕಾರ ಅಂತ ಹೇಳಿದೆ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಕೊಡೋದು ಮುಳುಬಾಗಿನ ಸಂಸ್ಕಾರ, ಮುಳುಬಾಗಿನ ಸಂಸ್ಕಾರ ಅದು. ನಮಸ್ಕಾರ. ಮುಂದೆ ಮಾತ್ರ ಟಿಫನ್ ಮಾಡಿದಾಗ ಹಿಂದೆ ಟಿಫನ್ ಮಾಡಿಲ್ಲ ಅಂತ ಕಾಣಿಸ್ತದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಗಂಗರಾಮ್ ಸರ್ ಅವರೇ, ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ BRM Munendappa ಅವರೇ, ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ನನ್ನ ಪಾಲಿನ ದೇವರಾಗಿರ್ತಕ್ಕಂಥ, ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ನನಗೆ ಒಳ್ಳೆ ರೀತಿಯಲ್ಲಿ ದಾರಿ ಕಲ್ಸ್ಕೊಳ್ತಕ್ಕಂಥ ನಮ್ಮ GMG master ಹಾಗೂ ನನ್ನ ಸೋದರಾಗಿರ್ತಕ್ಕಂಥ ಮುನೇಶ್ವರೇ, ಸೋಮಣ್ಣವರೇ, ಜಗನ್ನಾಥವರೇ, ನಮ್ಮ ಮತ್ತೋರ್ವ ನಮ್ಮ ನಾಯಕರಾಗಿರ್ತಕ್ಕಂಥ ಬೇಡ್ ನಾರಾಯಣಸ್ವಾಮಣ್ಣವರೇ, ಹಾಗೂ ಇಂದಿನ ಹಾಗೂ ನಮ್ಮ ವೆಂಕೀರಪ್ಪರೇ, ಸುಬ್ಬಣ್ಣವರೇ, ಭಾಸ್ಕರ್ ರೆಡ್ಡಿಯವರೇ, ಓಬಲ್ ರೆಡ್ಡಿಯವರೇ, ನಾರಾಯಣ ಮೇಷ್ಟ್ರೆ, ವೇದಿಕೆ ಹಿಂಭಾಗದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪದಾಧಿಕಾರಿಗಳೇ, ಎಲ್ಲ ಹೆಸರು ಸ್ವಲ್ಪ ಮಿಸ್ ಆದರೆ ಕಷ್ಟ ಆಗ್ತದೆ ನನಗೆ, ಮತ್ತು ಬರಬೇಕಾದ್ರೆ ನೆಕ್ಸ್ಟ್ ಕಷ್ಟ ಆಗ್ತದೆ. ಎಲ್ರಿಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳಿಗೆ, ಆನಂದ್ ಅವರೇ, ಎಲ್ರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಹನೀಯರಿಗೂ ಎಲ್ಲ ಮಕ್ಕಳಿಗೂ ನಮಸ್ಕರಿಸುತ್ತಾ, ಇವತ್ತಿನ ಮಕ್ಕಳು ತುಂಬ ಸೊಗಸಾಗಿ ರೆಡಿಯಾಗಿ ಬಂದಿದ್ದಾರೆ. ನಾನು ಕೂಡ ರೆಡಿಯಾಗಿ ಬಂದಿದ್ದೆ ನೋಡೋಣ ಅಂತ. ನಾನು 12:30ಗೆ ಡೇಟ್ ಕೊಟ್ಟಿದ್ದೆ. 12:30ರಿಂದ 2 ಗಂಟೆ ತನಕ ಮಕ್ಕಳ ಜೊತೆ ಇರ್ತೀನಿ, ನಾನು ಡ್ಯಾನ್ಸ್ ನೋಡಬೇಕು ಅಂತಂದೆ. ಇಲ್ಲ ಸರ್, ನಾವು ರೆಡಿ ಆಗಿದ್ದೀವಿ, ನೀವು ಬಂದ್ಬಿಡಿ ಅಂತ ಕರೆದ್ರು. ಈ ಮಕ್ಕಳು ನೈಟೆಲ್ಲ ರೆಡಿಯಾಗಿ ಬಂದು ಪಾಪ ಡ್ಯಾನ್ಸ್ ಆಡ್ಬೇಕಂತ ಬಂದರೆ ಮೈಕ್ ಏನೋ ಪಾಪ ಎಡವಟ್ ಆಗಿದೆ, ಹೌದಲ್ವಾ? ಸ್ವಲ್ಪ ಇನ್ವೆಸ್ಟ್ ಮಾಡಿ, ಕಾರ್ಯಕ್ರಮ ಅಂದಮೇಲೆ ಸ್ವಲ್ಪ ಇನ್ವೆಸ್ಟ್ಮೆಂಟು ಬೇಕಾಗ್ತದೆ, ಮೈಕಿಗೋ ಪಾಡೋ ಬೇಕಾಗುತ್ತೆ, ಎಲ್ಲ ಬಂದು ಗೌರ್ಮೆಂಟ್ ದುಡ್ಡಲ್ಲಿ ಎಳ್ದಾಕ್ಬಿಡ್ತೀನಿ ನೀವೆಲ್ಲ ಸೇರ್ಕೊಂಡು, ಹೌದಲ್ವಾ? ಸೊ ಮೇನ್ ಏನಂತಂದ್ರೆ, ಈ ಥರ ಪ್ರತಿಭಾ ಕಾರಂಜಿ ಅಂತ ಬಂದಾಗ ನಾನೆಲ್ಲ ನಿಮ್ಮ ಹತ್ರ ಒಂದು ಸಿಸ್ಟಮ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ಮುಳಬಾಗಲ್ ತಾಲೂಕಲ್ಲಿ ಈ ಬ್ಯಾನರಲ್ಲಿ ಫೋಟೋ ಬರೋದು, ವೇದಿಕೆ ಮೇಲೆ ಕೂತ್ಕೊಳ್ಳೋದು ದೊಡ್ಡ ರೋಗ ಆಗ್ಬಿಟ್ಟಿದೆ. ಸತ್ಯಾಂಶ ಮಾತಾಡಿ ಬೈಕೊಂಡು ಇವಾಗಲೇ ಬೈಕೊಂಬಿಡ್ರಿ ನಾನು, ಅದಲ್ವಾ? ಬೈಕೊಳ್ಳಂಗ್ರೆ ಈಗಲೇ ಬೈಕೊಂಬಿಡಿ, ಆಯ್ತಲ್ವಾ? ಹಾಂ, ಈಗ ನೀವು ಬರ್ಬೇಕಾದ್ರೆ ಮುಳಬಾಗಿಲು ಬರ್ಬೇಕಾದ್ರೆ ಗೊತ್ತಾಗುತ್ತೆ ಮುಳಬಾಗಿಲು ಎಷ್ಟು ಕ್ಲೀನ್ ಆಗ್ತಾ ಇದೆ ಅಂತ. ಮೊದಲು ಹಬ್ಬ ಗಿಬ್ಬ ಆದರೆ ಓಡಾಡ್ಲಿಕ್ಕೆ ಹೆಣ್ಮಕ್ಳು ಓಡಾಡಕ್ಕೆ ಆಗ್ತಾ ಇರಲಿಲ್ಲ, ಆಯ್ತಲ್ವಾ? ಸೊ ಇವತ್ತು ಒಂದೊಂದೇ ಕೆಲಸವನ್ನ ಕ್ಲೀನಾಗಿ ಮುಳಬಾಗಿಲು ಕ್ಲೀನ್ ಮಾಡ್ಕೊಂಡ್ ಬರ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ಸಮಾಜನ ತೊಳೆಯುವಂಥ ಕೆಲಸನ, ತೊಳೆಯುವಂಥ ಕೆಲಸನ ನಾವೆಲ್ಲ ಮಾಡಬೇಕಾಗ್ತದೆ. ನಾಕ್ಯಾಲೊಚ್ಚ ನಾಕ್ಯಾಲೊಚ್ಚ ಅಂತ ಕೂತ್ಕೊಂಡ್ರೆ ನಾನು ಮಾಡೋದೇರು, ಅದಲ್ವಾ? ಇಂಥ ವೇದಿಕೆಗಳಲ್ಲಿ ಮೇಲೆ ಬರ್ಮಾಡ್ಕೊಂಡು ಸನ್ಮಾನ ಮಾಡ್ಕೊಂಡು ಮುಂದೆ ಕೂರಿಸ್ಬೇಕು. ಮಕ್ಕಳಿಗೆ ಈ ವೇದಿಕೆ ಬಿಟ್ಕೊಡ್ಬೇಕು ನಾವು, ಹೌದಾನೆ? ಆವಾಗ ಮಕ್ಕಳ ಸ್ವಾರಸ್ಯನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಹಂಗಲ್ಲ, ನನ್ನ ಸ್ಟೇಜಿಗೆ ಪಿಲ್ಲೆ ಇದೆ, 4 ಪೂಲಾರ್ ಮೇಲೆ ಇದೆ, ಬ್ಯಾನರ್ಲ ಫೋಟೋ ಎಲ್ಲಿದೆ, ಫೋಟೋ ಅಲ್ಲದೆ, ಇದು ಈ ಮುಳಬಾಗಿಲಲ್ಲಿ ಇದು ಹೋಗ್ಬೇಕು. ಇದು ಹೋಗ್ ಬೈಕ್ ಒಳಗೆ ಹೋಗ್ಬೇಡ್ರಿ ಸ್ವಾಮಿ, ಯಾರು ನಾನು ಸ್ವಲ್ಪ ಇದ್ದಕ್ಕಿದ್ದ ಹೇಳಿದ್ರೆ ನನ್ನ ಧರ್ಮ ಅದಲ್ವಾ? ಅದಲ್ವಾ? ಇಲ್ಲಿ ಇತ್ತೀಚೆಗೆ ಬೇರೆ ಗಮನಿಸಿದ್ದೀನಿ, ಈ ದೀಪ ಹಚ್ತಾರಲ್ವಾ, ಆರು ಇಟ್ಟಿರ್ತಾರೆ. ಎಷ್ಟು ಜನ? 6 ದೀಪ ಇಟ್ಟಿರ್ತೀರಿ, 13 ಜನ ಇರ್ತಾರೆ. ಎಷ್ಟು ಜನ? ಅದು ಅಲಿಗೇಷನ್ MLA ನಸೆಟ್ಲ ಅಂಟಿಲ್ಲ ಅಂತ. ಅದಕ್ಕೆ ನಾನೇನು ಮಾಡ್ತೀನಿ, ಎಲ್ಲ ಕಡೆ ಒಂದೇ ಹಾಕ್ಬಿಡ್ತೀನಿ ನಾನು. ಆಗಲ್ಲ. ಇದು ಏನಾಗುತ್ತೆ ಅಂದರೆ, ಸಮಾಜ ಕಟ್ಟುವಂಥ ಕೆಲಸ ಮಾಡಬೇಕು. ಯಾರೇ ಆಗಿರ್ಬೋದು, ನೀವಾಗಿರ್ಬೋದು, ನಾವಾಗಿರ್ಬೋದು, ಯಾರೇ ಆಗಿರ್ಬೋದು, ಸಮಾಜನ ಹಾಳು ಮಾಡ್ತಕ್ಕಂಥ ಕೆಲಸ ಯಾರು ಮಾಡಕ್ಕೆ ಹೋಗ್ಬಾರ್ದು ನಾವು. ಹೌದಾ? ಬಹುಶಃ 224 ಕ್ಷೇತ್ರದಲ್ಲಿ ಮುಳಬಾಗಿಲು ಕ್ಷೇತ್ರದ MLA ಆಗಿದ್ದೀನಿ ಅಂತ ಲೈಫಲ್ಲಿ ನಾನು ಅನ್ಕೊಂಡು ಆಗ್ತೀನಿ ಅಂತ, ಅಟ್ಲೀಸ್ಟ್ ಅದು ನ್ಯಾಯ ಕೊಡ್ತಕ್ಕಂಥ ಕೆಲಸ ಆದರೂ ಮಾಡಬೇಕಾಗುತ್ತೆ ನಾವು ಯಾವ ಪಾರ್ಟಿ ಆಗಲಿ. ಸೊ ಇವತ್ತಿನ ಅರ್ಥಗರ್ಭಿತಕ್ಕಂಥ ಕಾರ್ಯಕ್ರಮ ಇವತ್ತು ಮಕ್ಕಳನ್ನ ಸ್ವಾರಸ್ಯವನ್ನ ವೇದಿಕೆಯನ್ನು ಬಿಟ್ಕೊಟ್ಟು ವೇದಿಕೆ ಮುಖಾಂತರ ಮಕ್ಕಳನ್ನ ಅವನ್ನು ನೋಡ್ಬಿಟ್ಟು, ಇವತ್ತು ಖಾಸಗಿ ಶಾಲೆಗೆ ಹೋದ್ರೆ ಆ ಡ್ರೆಸ್ ನಾವು ತರಕ್ಕಾಗುತ್ತಾ? ಆ ಕಾಸ್ಟ್ಯೂಮ್ಸ್ ನಾವು ಹಾಕೋಕ್ಕಾಗುತ್ತಾ? ಇವಾಗ ಸಾಕಷ್ಟು ಶಾಲೆಗೆ ಹೋಗ್ತೀನಿ ಕಾಸ್ಟ್ಯೂಮ್ ಎಲ್ಲಿ ಖಾಸಗಿ ಶಾಲೆಗೆ, ಆ ಮಕ್ಕಳು ಕಾಸ್ಟ್ಯೂಮ್ಸ್ ನಾವು ತರಕ್ಕಾಗಲ್ಲ. ಯಾಕಂದ್ರೆ ನಾವು ಬಡ ಮಕ್ಕಳು, ನಾವು ಬಡ ಮಕ್ಕಳು, ನಾವು ನಮ್ಮಲ್ಲಿಲ್ಲ. ಬಟ್ ಆ ಮಕ್ಕಳ ಪ್ರತಿಭೆನ ಬಂದಾಗ ಇವತ್ತು ನನಗೊಂದು ವಿಷಯ, ಈಗ ತಾನೇ ಒಂದು ವಿಷಯ ಗೊತ್ತಾಯ್ತು. ಇಡೀ ನಮ್ಮ ಮೊರಾರ್ಜಿ ದೇಸಾಯಿ ಏನಿದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಮೊರಾರ್ಜಿ ದೇಸಾಯಿ ಎಷ್ಟು ಜನ ಮಕ್ಕಳು ಎಕ್ಸಾಮ್ ಬರೆದವರು, ಅದ್ರಲ್ಲಿ 50% ಮಕ್ಕಳು ಮುಳಬಾಗ್ಲವ್ರು. ಇವತ್ತು ನಾವು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಲಿ, ಯಾವ ಸಿಂಗಿಂಗ್ ಕಾಂಪಿಟೇಷನ್ಗೆ ಹೋಗ್ಲಿ, ಯಾವ ಸರಿಗಮಪ ಹೋಗ್ಲಿ, ನಮ್ಮಲ್ಲಿ ಯಾರು ಬರ್ತಾ ಇಲ್ಲ. ಅಂತ ಮಕ್ಕಳನ್ನ ವೇದಿಕೆಯಲ್ಲಿ ಬಿಟ್ಕೊಟ್ಟು ಇಂಥ ವೇದಿಕೆಯಿಂದ ಆಚೆ ತಗೊಬರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ಬೇಕಾಗ್ತದೆ. ಅದ್ರ ಕರ್ತವ್ಯ ನಾವೆಲ್ಲ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಮಗಿರ್ತಕ್ಕಂಥ ಏಕೈಕ ಪ್ಲಾಟ್ಫಾರ್ಮ್ ಅಂತಂದ್ರೆ ನಮಗೆ ಈ ಒಂದು ಸ್ಕೂಲ್ ಮಕ್ಕಳು, ಏನೇ ನಮ್ಮ ಸರ್ಕಾರಿ ಶಾಲಾ ಮಕ್ಕಳು, ಇದನ್ನು ನಾವು ಉಳಿಸ್ಕೊಳಕ್ಕಾಗ್ಲಿಲ್ಲ ಅಂತಂದ್ರೆ ಜನಪ್ರತಿನಿಧಿ ನಾನು ಹಾಕಿರ್ಬೇಕು, ಮೇಷ್ಟಾಗಿ ನೀವ್ ಹಾಕಿರ್ಬೇಕು, BO ನೀವ್ ಹಾಕಿರ್ಬೇಕು. ಈ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇದಕ್ಕೆ ಸೊಗಸಾಗಿ ಒಳ್ಳೆ ಮೈಕ್ ಇಟ್ಕೊಂಡು ಮಕ್ಕಳಿಗೆ ಸ್ವಲ್ಪ ಕೊಟ್ಟಿದ್ರೆ ಖಂಡಿತವಾಗ್ಲೂ ಒಳ್ಳೆ ಉತ್ತೇಜನ ಕಾರ್ಯಕ್ರಮ ಆಗ್ತಾ ಇತ್ತು. ಸೊ ಮುಂದಿನ ದಿವಸದಲ್ಲಿ ಇದು ಮೋಸ್ಟ್ಲಿ ಇದೇ ಲಾಸ್ಟ್ ಕಾರ್ಯಕ್ರಮ. ಲಾಸ್ಟ್ ಈ ಒಂದು ಹಾಲನ್ನ AC ಹಾಲ್ ಮಾಡ್ತಾ ಇದೀವಿ. ನೀವು ಯಾವುದೋ ನೆಕ್ಸ್ಟ್ ಮೈಕಿಗೆ ಏನು ಹಾಕ್ಸ್ಬೇಕಾಗಿಲ್ಲ, ನಾನೇ ಹಾಕ್ಸ್ಕೊಡ್ತಾ ಇದ್ದೀನಿ. ಮೈಕ್ ಏನು ಹಾಕ್ಸಂಗಿಲ್ಲ, DJ ನಾನೇ ಹಾಕ್ಸ್ಕೊಡ್ತಾ ಇದ್ದೀನಿ. AC ಮತ್ತು DJ ಹಾಕ್ಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ವರ್ಕ್ ಮೇಲೆ ಸ್ಟಾರ್ಟ್ ಆಗಿದೆ. ಇನ್ನೊಂದು 1-2.5 ತಿಂಗಳಲ್ಲಿ ಇದನ್ನ AC ಹಾಲ್ ಮಾಡಿ ನಿಮ್ಗೆ ಬಿಟ್ಕೊಡ್ತೀನಿ. ಅವಾಗ ಎಷ್ಟು ಬೇಕೋ ಮಾಡ್ಕೊಳ್ಳಿ. ಫ್ರೀಯಾಗಂತೂ ಬಿಟ್ಕೊಳ್ಳೋ, ತಲೆ ಕೆಸ್ಕೊಂಬೇಡಿ. ಫ್ರೀಯಾಗಂತೂ ಬಿಟ್ಕೊಡಲ್ಲ, ಆಯ್ತಲ್ಲ? ಅದಕ್ಕೊಂದು ಚಾರ್ಜ್ ಮಾಡಿ ಬಿಟ್ಕೊಡ್ತೀನಿ, ಅದಕ್ಕೊಂದು ಅರ್ಥ ಇರ್ತದೆ, ಹೌದಾನೆ? ಸೊ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ನನ್ನ ಕರೆದು ನನ್ನ ಈ ಟೈಮನ್ನು ನಾನು ಬಳಸ್ಕೊಂಡು ಈ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಪ್ಲಾಟ್ಫಾರ್ಮ್ ಬರೋ ಥರ ಆಗಲಿ. 21ನೇ ತಾರೀಕು ಶಿಕ್ಷಕ ದಿನಾಚರಣೆ ತುಂಬ ಅದ್ದೂರಿಯಾಗಿ ನಾವು ಆಚರಣೆ ಮಾಡಿದ್ದೀವಿ, ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಎಲ್ಲ ಹೆಣ್ಮಕ್ಳು ಸ್ಯಾರಿ ಮುಖಾಂತರ ಬರೋದು, ಎಲ್ಲ ಗಂಡ್ಮಕ್ಳು ವೈಟ್ ಶರ್ಟ್ ಮುಖಾಂತರ ಬರೋ ಕಾರ್ಯಕ್ರಮನ ವಿಜೃಂಭಣೆಯಿಂದ ಅನ್ಕೊಂಡಿದ್ದೀವಿ. ಮೇಡಮ್, ನಿಮಗೆಲ್ಲ ವೈಟ್ ಶರ್ಟ್, ನಮಗೆ ನೈಯಕ್ಕೆ ಹೋಗ್ಬೇಡಿ.
ಮತ್ತೆ ಕನ್ಫ್ಯೂಸ್ ಆಗ್ಬಿಟ್ಟಿನಿ, ಮತ್ತೆ ಎತ್ಕೊಂಡು ಹೋಗ್ಬಿಟ್ಟು ಆಯ್ತಲ್ಲ. ಸೊ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಮೊನ್ನೆ ಗೌರವಾನ್ವಿತ ಗಂಗರಾಮರ ಅಧ್ಯಕ್ಷತೆಯಲ್ಲಿ, DC ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರನ್ನೂ ಬರಮಾಡ್ಕೊಳ್ಳೋಕ್ಕೆ ಇದು ವೇದಿಕೆ ಮುಖಾಂತರವಾಗಿ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ದಯವಿಟ್ಟು ಶಿಕ್ಷಕ ದಿನಾಚರಣೆಯನ್ನು ತುಂಬ ಅದ್ಧೂರಿಯಾಗಿ, ವಿನೂತನವಾಗಿ, ಇನ್ನೊಬ್ಬರಿಗೆ ಎಕ್ಸಾಂಪಲ್ ಆಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳ್ತಾ, ಈಗ ಒಂದು ಸೊಗಸಾಗಿರ್ತಕ್ಕಂಥ ಕಾರ್ಯಕ್ರಮ ಬರಮಾಡಿಕೊಂಡು ಇಷ್ಟು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.